ಇಲ್ಲವ್ರೆ, ಕರೆದ್ರಾ? ಇದೇನು ಇವತ್ತು ಇಷ್ಟೊತ್ತಾದ್ರೂ ಮನೇಲೇ ಇದ್ದೀರಾ? ಆಫೀಸ್ಗೆ ಹೋಗ್ತೀನಿ ಅಂತ ಆವಾಗಲೇ ಹೋದ್ರಿ?
ಯಾಕ್ರಿ ಲಕ್ಷ್ಮಿ ಅವರೇ, ನನ್ನ ಕಳ್ಸಕ್ಕೆ ಹಂಗೆ ನಿಂತಿದ್ದೀರಾ ಒಂದೇ ಕಾಲಲ್ಲಿ?
ಅಯ್ಯಯ್ಯೋ, ಹಾಗೇನಿಲ್ಲ. ಹೋಗ್ತೀನಿ ಅಂತ ಹೊಂಟ್ರಲ್ಲ, ಇದೇನು ಇಲ್ಲೇ ಇದ್ದೀರಲ್ಲ ಅಂತ ಕರೆದೆ ಅಷ್ಟೆ.
ಏನಿಲ್ಲ ರೀ, ಯಾಕೋ ಬೇಜಾರಾಯಿತು, ಏನೂ ಕೆಲಸ ಕೂಡ ಇರಲಿಲ್ಲ ಅಷ್ಟೊಂದು. ಹಾಗಾಗಿ ನಿಮ್ಮ ಜೊತೆ ಎಲ್ಲಾದರೂ ಹೊರಗೆ ಹೋಗೋಣ ಅಂತ ಮನೇಲೇ ಉಳ್ಕೊಂಡೆ. ಬರ್ತೀರಾ ಹೊರಗೆ ಹೋಗೋಣ?
ಹೊರಗ ಎಲ್ಲಿಗೆ?
ನೀವು ಎಲ್ಲಿಗೆ ಹೇಳ್ತೀರೋ ಅಲ್ಲಿಗೆ. ಸರಿ ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ. ನಿಮ್ಗೆ ಎಲ್ಲೂ ಪ್ಲೇಸ್ ಗೊತ್ತಿಲ್ಲಲ್ಲ.
ಹೌದಾ, ಸರಿ ಆಯಿತು, ಹೋಗೋಣ. ಬಟ್ ಮನೇಲಿ ಅಮ್ಮು ಇದ್ದಾಳೆ.
ಓ, ಮರ್ತುಬಿಟ್ಟಿದ್ದೆ, ಸಾರಿ ಸಾರಿ, ಇಬ್ಬರು ಬನ್ನಿ.
ಹೌದಾ, ಬರ್ಬೋದಾ?
ಏನ್ರಿ ಬರ್ಬೋದಂತ ಕೇಳ್ತಾ ಇದ್ದೀರಾ? ಬಂದ್ರಿ. ಅಯ್ಯೋ, ಲಕ್ಷ್ಮಿ ಅವರು, ಏನಾಗಿದೆ ನಿಮಗೆ?
ಅಲ್ಲ, ಸರಿ ಬಿಡಿ. ಅಪ್ಪ ಅಮ್ಮ ಊರಿಗೆ ಹೋದರು.
ಹಾಂ, ಗೊತ್ತಾಯಿತು, ನೆನ್ನೆನೇ ಹೇಳಿದ್ರಲ್ಲ ಈವ್ನಿಂಗ್ ನಿನ್ನೆ ಸಾಯಂಕಾಲ ಹೋದ್ರು ಅಂತ. ಇನ್ನೊಂದೆರಡು ದಿವಸ ಇರಿಸ್ಕೋಬೇಕು ತಾನೇ ನೀವು?
ಇಲ್ಲ, ಹೋಗ್ಬಿಟ್ರು. ಅಮ್ಮ ಒಬ್ಳು ಇರಿಸ್ಕೊಂಡೆ, ಅವಳನ್ನು ನಾಳೆ ಕಳಿಸ್ಬಿಡ್ತೀನಿ.
ಯಾಕೆ, ಇರಲಿ ಬಿಡಿ.
ಬೇಡ, ಸುಮ್ಮನಿರಿ. ಅವಳಿಗೆ ಕಾಲೇಜ್ ಗಿಲೇಜ್ ಇರುತ್ತೆ. ಆಮೇಲೆ ಅವಳು ಬೇರೆ ಇವಾಗ ಸೆಕೆಂಡ್ ಇಯರು. ಅವಳಿಗೇನಾದರೂ ಪ್ರಾಜೆಕ್ಟು ಅದು ಇದು ಎಲ್ಲ ಇದ್ಬಿಟ್ರೆ ಆಮೇಲೆ ಅವ್ರ ಅಮ್ಮ ಸುಮ್ಮನೆ ಎಗ್ರಾಡ್ತಾಳೆ. ಅದಕ್ಕೆ ಕಳಿಸ್ಬಿಡ್ತೀನಿ. ಅವ್ರ ಅಮ್ಮ ಆಮೇಲೆ ನಮ್ಮ ಅವ್ವರೂರಿಗೆ ಬಂದಾಗ ಏನಾದರೂ ಅವ್ವ ಅಪ್ಪಂಗೆ ಬೈದ್ಬಿಟ್ಟಾಳು ಏನೋ ಅಂತ, ಎಲ್ಲೋ ಕಳಿಸ್ಬಿಟ್ಟಿದ್ದೀರಾ ಅಂತ. ಹಂಗಾಗಿ ಅವಳನ್ನು ನಾಳೆ ಕಳಿಸ್ಬಿಡ್ತೀನಿ.
ಹ್ಞೂ, ಹೌದೌದು, ನೀವು ಹೇಳೋದು ಕರೆಕ್ಟೇ. ಸರಿ ಆಯಿತು, ಕಳಿಸಿ. ಮತ್ತೆ ಇನ್ನೇನ್ರಿ ಲಕ್ಷ್ಮಿ ಅವರೇ ಸಮಾಚಾರ?
ಹ್ಞೂ, ಏನು ಸಮಾಚಾರ? ಏನೂ ಇಲ್ಲ.
ರೀ, ನಿಮಗೋಸ್ಕರ ನಾನು ಕೆಲಸ ಬಿಟ್ಟು ಎಲ್ಲ ಬಿಟ್ಟು ನಿಮ್ಮನ್ನೆಲ್ಲೋ ಕರ್ಕೊಂಡು ಹೋಗ್ಬೇಕು ಅಂತ ಮನೇಲಿ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಅದು ಏನೂ ಇಲ್ಲ.
ಹೌದಾ, ಏನು ಅನ್ನಿಸ್ತಾ ಇಲ್ವಾ ರೀ? ಹೋಗ್ರಿ ಸುಮ್ಮನೆ.
ಹಂಗಲ್ಲ ರಾಹುಲ್ ಅವರೇ, ಇನ್ನೊಂದೇನೋ ಹೇಳಬೇಕಿತ್ತು.
ಹಾಂ, ಹೇಳಿ.
ಇವತ್ತು ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಿಮಗೆ ನಿಮ್ಮ ಡ್ರೆಸ್ ತುಂಬ ಚೆನ್ನಾಗಿ ಸೆಟ್ ಆಗ್ತಿದೆ ನಿಮಗೆ.
Is it? ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನಾನೇ ನೋಡ್ಕೊಂಡಿಲ್ಲ. ನೀವು ಅಷ್ಟೇ, ನೀವು ಬಿಡ್ರಿ, ಯಾವಾಗಲೂ ಚೆನ್ನಾಗಿರೋ ಬಟ್ಟೆನೇ ಹಾಕೋತೀರ. ಯಾವ ಬಟ್ಟೆ ಹಾಕೊಂಡ್ರು ನೀವು ಚೆನ್ನಾಗೇ ಕಾಣಿಸ್ತೀರಾ.
ಹಾಂ.
ಅಂದರೆ ನೀವು ಯಾವುದು ಬಟ್ಟೆ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ. ಹಂಗಂದ್ಮೇಲೆ ನೀವೇ ಚೆನ್ನಾಗಿದ್ದೀರಾ ಅಂತ ಅರ್ಥ. ನಾನೇನೋ ಅಪರೂಪಕ್ಕೇನೋ ಅಂತಂಗೆ ಕಾಣಿಸ್ತೀನಿ ಬಿಡಿ.
ರಾಹುಲ್ ಅವರೇ, ಏನಿಲ್ಲ, ನೀವು ತುಂಬ ಚೆನ್ನಾಗಿದ್ದೀರಾ.
ಒಂದು ನಿಮಿಷ ಬನ್ನಿ ಇಲ್ಲಿ ಹತ್ರ.
ಯಾಕೆ, ಏನಾಯಿತು?
ಬೇಗ ಬರ್ರಿ ಇಲ್ಲಿ ಒಂದು ನಿಮಿಷ.
ಏನಾಯ್ತು ರಾಹುಲ್ ಅವರೇ?
ನಿಮ್ಮ ಕಣ್ಣತ್ರ ಏನೋ ಇದೆ ರೀ, ಬನ್ರಿ ಇಲ್ಲಿ.
ಹೌದಾ, ಏನಿದೆ?
ಏನೂ ಇಲ್ಲ.
ರಾಹುಲ್ ಅವರೇ, ಥೂ, ಏನು ನೀವು? ಹೋಗಿ ನೀವು ಕೆಲಸಕ್ಕೆ. ನಂಗೆ ಗೊತ್ತಿತ್ತು ನೀವು ಇಂಥದ್ದೇನೋ ಮಾಡ್ತೀರಾ ಅಂತ.
ಅಯ್ಯೋ, ನಾನೇನು ಮಾಡಿದೆ?
ಹಾಂ, ಏನು ಮಾಡಿದ್ರಿ ಇವಾಗ?
ಚಿಕ್ಕಿ.
ನೋಡಿ, ನಿಮ್ಮ ಮಗಳು ಕರೀತಾ ಇದ್ದಾಳೆ.
ಹಾಂ, ಗೊತ್ತು. ಏನು ನೀವು ಎಲ್ಲರೂ ಇರ್ತಾರೆ, ಈ ಥರ ಎಲ್ಲ ಮಾಡಿದ್ರೆ ಹೋಗಿ ರಾಹುಲ್ ಅವರೇ, ನೀವು ಎಲ್ಲರ ಮುಂದೆ ಇದು ಮಾಡ್ತೀರಾ ನೀವು?
ನಾನೇನ್ರಿ ಮಾಡಿದೆ?
ಏನು ಮಾಡಿದ್ರಾ? ಸುಮ್ಮನೆ ಹೋಗಿ. ಮೋ ಹೇಳು. ಚಿಕ್ಕಪ್ಪನೂ ಇಲ್ಲೇ ಇದ್ದಾರೆ. ವಾ ಚಿಕ್ಕಪ್ಪ, ನೀವು ತುಂಬ ಬ್ಯೂಟಿಫುಲ್ ಕಾಣಿಸ್ತಾ ಇದ್ದೀರಾ, ಸಾರಿ, ಹ್ಯಾಂಡ್ಸಮ್ ಕಾಣಿಸ್ತಾ ಇದ್ದೀರಾ. ಈ ಡ್ರೆಸ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ ಚಿಕ್ಕಪ್ಪ. ಏನು ನೀವು ಚಿಕ್ಕಪ್ಪ ಇಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ ನೀವು?
ಹಾಂ, ಹೌದಾ? Thank you Ammu.
ಆ ಚಿಕ್ಕಪ್ಪ, ಎಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ ನೀವು. ನಿಮ್ಮ ನೋಡ್ತಿದ್ರೆ ಫುಲ್ ಖುಷಿ ಆಗುತ್ತೆ ನನಗಂತೂ, ಅಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ. ಏ ಅಮ್ಮು, ಸಾಕು ಹೋಗು. ಅಯ್ಯೋ ಚಿಕ್ಕಿ, ನೀನು ಬಿಡು, ನೀನಂತೂ ಬ್ಯೂಟಿಫುಲ್, ನೀನಂತೂ ಸೂಪರ್ ಬ್ಯೂಟಿ. ನಿನ್ನಂತೂ ಏನು ಹೊಗಳ ಇದೇ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆಯಾ. ಯಾಕೆ ಚಿಕ್ಕಪ್ಪನ ಹೊಗಳಿದ್ ಹೊಟ್ಟೆ ಉರಿ ಬಂತಾ?
ಹ್ಞೂ ಕಣೋ, ಅವಳಿಗೆ ತುಂಬ ಹೊಟ್ಟೆ ಉರಿ ಬಂದಿದೆ ನಿನ್ನನ್ನು ಹೊಗಳಿದ್ದಕ್ಕೆ. ಅದಕ್ಕೆ ನೋಡು ಹೇಗೆ ಥರ ಹೇಳ್ತಾ ಇದ್ದಾರೆ.
ಚಿಕ್ಕಪ್ಪ, ಯಾರಿಗೋ ಹೊಟ್ಟೆ ಸುಟ್ಟು ಹೋಗ್ತಾ ಇದೆ.
ಹೌದು ಹೌದು, ಸುಟ್ಟೋಗಿ ಸ್ಮೆಲ್ ಕೂಡ ಬರ್ತಾ ಇದೆ.
ಇಬ್ಬರು ಏನು ಮಾತಾಡ್ತಾ ಇದ್ದೀರಾ? ಇದೊಳ್ಳೆ ಕತೆ ಆಯಿತು. ಏನು ಇಬ್ಬರು ಒನ್ ಟೀಮ್ ಆಗಿಬಿಟ್ಟಿದ್ದೀರಾ ಯಾವಾಗಿಂದ?
ಹೌದಪ್ಪ, ನಾನು ನನ್ನ ಮಗಳು ಒಂದು ಟೀಮಿನ ಮೇಲೆ ಅಲ್ವಾ ಅಮ್ಮು?
ಚಿಕ್ಕಪ್ಪ, ನಾನು ನಿಮ್ಮ ಟೀಮೇ ಯಾವಾಗಲೂ. ನಮ್ಮ ಚಿಕ್ಕಿ ಟೀಮ್ ಬೇಡಪ್ಪ, ಇನ್ಮೇಲೆ ಬೋರ್ ಆಯಿತು ನನಗೆ. ಓ ಹೌದಾ ಅಮ್ಮು, ಆಯಿತು ಕಣೆ, ಬಾ ನಿನಗೆ ಮಾಡ್ತೀನಿ. ಬಿಡು ಚಿಕ್ಕಿ, ಇದಕ್ಕೂ ಹೊಟ್ಟೆ ಉರ್ಕೋತಿಯಲ್ಲ. ನಮ್ಮ ಚಿಕ್ಕಪ್ಪನ ಜೊತೆ ನಾನು ಇನ್ಮೇಲೆ. ಚಿಕ್ಕಪ್ಪ, ನಾನು ನಿಮ್ಮ ಟೀಮ್ ಚಿಕ್ಕಪ್ಪ.
ಓಕೆ ಅಮ್ಮು, ನೀನು ನನ್ನ ಟೀಮಲ್ಲೇ ಇರು ಯಾವಾಗಲೂ. ನಿನ್ನ ಚಿಕ್ಕ ಟೀಮಿಗೆ ಹೋಗಬೇಡ, ಅವಳಿಗೆ ತುಂಬ ಹೊಟ್ಟೆ ಉರಿ, ನಾನು ತುಂಬ ಹ್ಯಾಂಡ್ಸಮ್ ಆಗಿದ್ದೀನಿ ಅಂತ.
ಅಲ್ಲ, ಏನು ಮಾತಾಡ್ತಾ ಇದ್ದೀರಾ? ಅಬ್ಬಾ, ಸರಿ ಸಾಕು, ಇವಾಗ ಇಬ್ಬರು ಟಿಫನ್ ಮಾಡಿ ಬನ್ನಿ. ಟಿಫನ್ನ ಏನು ಸ್ಪೆಷಲ್ ಮಾಡಿದ್ಯಾ? ಅಮ್ಮು, ಬಿಸಿಬೇಳೆಭಾತ್ ಮಾಡಿದ್ದೀನಿ, ನಿಂಗೆ ಇಷ್ಟ ಅಲ್ವಾ? ರಾಹುಲ್ ಅವರೇ, ನೀವು ಬನ್ನಿ. ಹಾಂ, ಓಕೆ ಅಪ್ಪ, ನಾನು ಹೋಗಿರ್ತೀನಿ, ಬನ್ನಿ ನೀವು ಬೇಗ.
ಓಕೆ ಅಮ್ಮು, ಹೋಗು ನೀನು, ನಾನು ಬರ್ತೀನಿ.
ಏನು ನೀವು ಎದ್ದು ಬನ್ನಿ, ಆಲ್ರೆಡಿ ಟೈಮ್ ಆಯ್ತಲ್ವಾ? ಅಮ್ಮು, ನಿಮ್ಮ ಚಿಕ್ಕಪ್ಪ ಹೇಳ್ತಾ ಇದ್ರು ಇವತ್ತು ಹೊರಗೆ ಕರ್ಕೊಂಡು ಹೋಗ್ತಾರಂತೆ. ಹಾಂ ಹೌದು ಚಿಕ್ಕಪ್ಪ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಎಲ್ಲಾದರೂ ನಿಮ್ಗೆ ಎಲ್ಲೆಲ್ಲಿ ಹೋಗೋಕೆ ಇಷ್ಟ ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ. ನಿಮಗೆ ಗೊತ್ತಿಲ್ಲ ಅಂದರೆ ನನಗೆ ಇಷ್ಟ ಆಗಿರೋ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ, ಓಕೆನಾ?
ಚಿಕ್ಕಪ್ಪ, ಎಲ್ಲಿ ಕರ್ಕೊಂಡು ಹೋದ್ರು ಓಕೆ. ಸರಿ, ಎದ್ದು ಬನ್ನಿ.
ಹಾಂ, ಬರ್ತೀನಿ. ಏನಾದರೂ ಕೊಡ್ತೀರಾ?
ಏನು ಕೊಡಬೇಕು?
ಇವಾಗ ನಾನು ಕೊಟ್ಟನಲ್ಲ, ಅದು ನೀವು ಕೊಟ್ಟರೆ ಬರಬಹುದೇನೋ ಅಂತ.
ಬೇಡಿ, ಇಲ್ಲೇ ಕೂತ್ಕೊಳ್ಳಿ, ನಾನೇನು ಕೊಡೋದು ಇಲ್ಲ, ಏನೂ ಇಲ್ಲ. ಎಲ್ಲರ ಮುಂದೆ ಹೆಂಗೆ ಮಾಡ್ತೀರಾ ನೀವು? ಅಮ್ಮ ಏನಾದರೂ ಬಂದುಬಿಟ್ಟಿದ್ರೆ ಏನು ಅಂದ್ಕೊಂಡಿರೋಳು ಅವಳು?
ಬಂದಿಲ್ಲ ಅಲ್ವಾ?
ಇದ್ದಿದ್ರೆ.
ನನ್ನ ಹೆಂಡ್ತಿಗೆ ನಾನು ಮುಟ್ಕೊಡೋಕೆ ಎಲ್ಲರೂ ಪರ್ಮಿಷನ್ ಕೇಳ್ಕೊಂಬರ್ಬೇಕಾ? ಹೋಗ್ರಿ ಲಕ್ಷ್ಮಿ ಅವರೇ ನೀವು.
ಹಾಂ, ಯಾವಾಗಲೂ ಇದೇ ಆಯಿತು ನಿಮ್ಮದು. ಎದ್ದೋಳಿ ಇವಾಗ.
ಓಕೆ, ನಡೀರಿ, ಆಯಿತು.
ಮತ್ತೆ ಸುಭಾಷ್ ಅವ್ರು ಬಂದೇ ಇಲ್ಲ ಇವತ್ತು ಮನೆಗೆ?
ಹಾಂ, ಅವ್ನಿಗೇನೋ ಇಂಪಾರ್ಟೆಂಟ್ ಕೆಲಸ ಇದೆಯಂತೆ, ಹಾಗಾಗಿ. ಇನ್ನೊಂದು ವಿಷಯ ಕೇಳೋದು ಮರ್ತೆ. ನೀವು ಸುಭಾಷ್ ಮನೆಗೆ ಹೋಗಿದ್ರಲ್ಲ, ಏನಾಯ್ತಲ್ಲಿ?
ಅದು ಏನೂ ಆಗಿಲ್ಲ. ಯಾಕೆ? ಏನಿಲ್ಲ.
ನಿಜ ಹೇಳಿ, ಏನಾಯಿತು? ಗೀತಾ ಏನಂದ್ಲು ನಿಮಗೆ?
ಇಲ್ಲ ರಾಹುಲ್ ಅವರೇ, ಗೀತಾ ಏನಂತಾಳೆ, ಚೆನ್ನಾಗಿ ಮಾತಾಡ್ಸಿದ್ರು, ಮನೆ ಒಳಗೆ ಕರೆದ್ಲು, ಆಮೇಲೆ ಕಾಫಿ ಮಾಡಿಕೊಟ್ಲು, ಚೆನ್ನಾಗಿ ಮಾತಾಡ್ಸಿದ್ಲು.
ಓ, ಕಾಫಿ ಎಲ್ಲ ಕೊಟ್ಲಾ? ಕುಡಿಬೇಡ್ರಿ ಅವ್ರ ಮನೇಲಿ ಏನು.
ರಾಹುಲ್ ಅವರೇ, ಏನು ಮಾತಾಡ್ತಾ ಇದ್ದೀರಾ ನೀವು? ಸುಮ್ಮನೆ ಎದ್ದೊಳಿ ನೀವು. ಅಲ್ಲ, ಏನು ನಾವು, ಅವಳು ನಮ್ಮೂರವಳೆ, ಅವಳು ನಮ್ಮ ಜೊತೆ ಓದ್ದವಳು, ಅವಳು ಹಂಗೆಲ್ಲ ಮಾಡಲ್ಲ, ನೀವು ಸುಮ್ಮನೆ ಇರಿ.
ಏನೋ ಯಾರ್ಯಾದರೂ ನಿಮ್ಮನ್ನು ಬೈದರೆ ನಾನಂತೂ ಸುಮ್ಮನೆ ಇರಲ್ಲ. ಬೇರೆಯವ್ರು ಯಾರ ವಿಷಯನೂ ನಿಮಗೆ ಬೇಡ. ನಿಮ್ಮ ಪಾಡಿಗೆ ನೀವಿರಿ. ನಿಮಗೆ ಬೇಜಾರಾಯ್ತಾ ಹೇಳಿ, ಊರಿಗೂ ಕರ್ಕೊಂಡು ಹೋಗ್ತೀನಿ, ಬೇರೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ. ಬಟ್ ಆ ಗೀತನ ಸುದ್ದಿಗೆ ಮಾತ್ರ ನೀವು ಹೋಗ್ಬೇಡಿ, ಅವಳು ಸರಿ ಇಲ್ಲ.
ಇಲ್ಲ ಇಲ್ಲ ರಾಹುಲ್ ಅವರೇ, ನಾನೆಲ್ಲೂ ಹೋಗಲ್ಲ ನಿಜವಾಗ್ಲೂ. ನೀವು ಹೇಳ್ತೀರ ಅಂದಮೇಲೆ ನಾನೆಲ್ಲಾದರೂ ಹೋಗ್ತೀನಾ ಹೇಳಿ? ಏನೋ ಅವತ್ತು ತುಂಬ ಬೇಜಾರಾಗ್ತಿತ್ತು, ಅಪ್ಪ ಅಮ್ಮ ಬೇರೆ ಊರಿಗೆ ಹೋಗಿದ್ರು, ಹಾಗಾಗಿ ಗೀತಾ ಹೆಂಗಿದ್ದಾಳೇನು ಅಂತ ಮಾತಾಡ್ಸೋಕೆ ಹೋಗಿದ್ದೆ. ಸುಭಾಷ್ ಅವ್ರು ಕೂಡ ಹೇಳಿದ್ರಲ್ವಾ ಗೀತಾ ಇವಾಗ ಸ್ವಲ್ಪ ಸರಿ ಹೋಗಿದ್ದಾಳೆ ಅಂತ, ಹಾಗಾಗಿ ಅಷ್ಟೇ.
ಆಯಿತು ಆಯಿತು, ನೋಡಿ, ನಾನೇ ನಿಮ್ಮನ್ನು ಕಟ್ಟಾಗ್ತಿಲ್ಲ. ನಿಮ್ಗೆ ಇಷ್ಟ ಬಂದ ಕಡೆ ಇರಿ, ನಿಮ್ಗೆ ಹೆಂಗೆ ಬೇಕೋ ಹಂಗಿರಿ. ಇಫ್ ನಿಮಗೆ ನಿಜವಾಗ್ಲೂ ನಿಮ್ಗೆ ಓದೋ ಕಡೆ ಇಂಟ್ರೆಸ್ಟ್ ಇದ್ದರೆ ಓದಿ, ನಾನೇನು ಟೆನ್ಷನ್ ಮಾಡ್ಕೊಳ್ಳಲ್ಲ. ಬಟ್ ನಿಮಗೆ ಯಾರು ಹರ್ಟ್ ಮಾಡ್ತಾರೋ ಅವ್ರ ಜೊತೆ ನೀವು ಹೋಗ್ಬೇಡಿ ಅಷ್ಟೇ.
ಅದು ಬಿಡಿ, ಏನಂದ್ರೆ ನೀವು ಓದೋದಾ?
ಹಾಂ, ಓದೋದು. ಓದ್ತೀರಾ?
ನಿಜವಾಗ್ಲೂ ಓದಿಸ್ತೀರಾ?
ಹ್ಞೂ, ಅದರಲ್ಲೇನಿದೆ? ನಿಮ್ಗೆ ಓದೋಕ್ಕೆ ಇಷ್ಟ ಇದ್ದರೆ ಓದಿ. ನಾನು ಯಾವತ್ತೂ ನಿಮಗೆ ತುಂಬ ಮನೇಲೇ ಇರಿ, ಅಡುಗೆ ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು ಅಂತ ಎಲ್ಲ ನಾನು ಯಾವತ್ತೂ ಹೇಳಲ್ಲ ರೀ. ನಿಮ್ಗೆ ಹೆಂಗೆ ಇಷ್ಟನೋ ಹಂಗಿರಿ. ನಿಮ್ಮ ಜೊತೆ ಯಾವಾಗೂ ಎಲ್ಲ ಕಡೆ ಇರ್ತೀನಿ ನಾನು. ಲಕ್ಷ್ಮಿ ಅವರೇ, ಏನಾಯಿತು? ಯಾಕೆ ಬೇಜಾರು ಮಾಡ್ಕೊಂಡು ಹೋಗ್ತಿದ್ದೀರಾ ಲಕ್ಷ್ಮಿ ಅವರೇ?
ಏನಿಲ್ಲ.
ನೋಡಿ, ಇಷ್ಟೊತ್ತವರೆಗೂ ಚೆನ್ನಾಗಿದ್ರಿ ತಾನೇ?
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು. ಬಾಯ್.
ಇವ್ರಿಗೇನಾಯಿತು? ಓದಿಸ್ತೀನಿ ಅಂತ ಅಂದೆ, ತಪ್ಪಾ? ಸೆಕೆಂಡ್ PUಲು ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾರೆ, ಏನಾಯಿತು ಹುಡುಗಿಗೆ?